Hi
Hi all, welcome back to my another new vlog. So ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಪ್ಪ ಇವತ್ತಿನ ವ್ಲಾಗ್ ಸ್ಪೆಷಲ್ ಅಂದರೆ, ಒಂದು ಫಂಕ್ಷನ್ ಇದೆ, ಫಂಕ್ಷನ್ ರಿಸೆಪ್ಷನಿಗೆ ಹೋಗ್ತಾ ಇದ್ದೀನಿ. ಸೊ ಹಿಂದೆ ನನ್ನ ಮಗ ನಗಿಸ್ತಿದ್ದಾನೆ, ಅದಕ್ಕೆ ನಗು ಬರ್ತಿದೆ. ಒಂದು ಫಂಕ್ಷನ್ ಇದೆ, ಅತ್ತೆ ಮಗಳದು reception ಇದೆ. ಸೊ ಮಧ್ಯಾಹ್ನನೇ ಹೋಟೆಲಲ್ಲಿ ಇಟ್ಕೊಂಡಿದ್ದಾರೆ. ಇಲ್ಲೇ ಅತ್ತೆಯವರು ರಾಮಚಂದ್ರಪುರದಲ್ಲಿದ್ದಾರೆ. ಸೊ ಆ ಅತ್ತೆ ಮಗಳದು reception ಇದೆ, ಈಗ ಹೋಗ್ತಾ ಇದ್ದೀವಿ. ಹಾಗೆ ನಾಳೆ ಒಂದು ನಾಮಕರಣನೂ ಕೂಡ ಇದೆ. ಸೊ ಇದಕ್ಕೆ ನಾಳೆ ಅಟೆಂಡ್ ಆಗಬೇಕು. ಇವತ್ತು ಮದುವೆ, ಇದು ನಾಳೆ, ಎರಡೂ ಫಂಕ್ಷನು ಅಟೆಂಡ್ ಮಾಡಿ ಇವಾಗ ಮದುವೆ ಮುಗಿಸ್ಕೊಂಡು ಹಾಗೆ ಆಂಟಿ ಮನೆಗೆ ಹೋಗಿ ಆಂಟಿ ಮನೇಲಿ ಸ್ಟೇ ಆಗಿ ನನ್ನ ತಮ್ಮನ ಫ್ರೆಂಡ್ ಮಗ್ ಮಗುದು ನಾಮಕರಣ ಇದೆ. ಸೊ ನನ್ನ ತಮ್ಮನ ಫ್ರೆಂಡ್ ಅಂದರೆ ಅವ್ರೊಂಥರ ನಮ್ಮ ತಮ್ಮನಿಗೆ ಫ್ಯಾಮಿಲಿ ಮೆಂಬರ್ಸ್ ಥರನೇ, ಫ್ರೆಂಡ್ ಅನ್ನೋ ಥರ ಅಲ್ಲ. ಸೊ ಅವರು ಬಂದು ಕಾರ್ಡ್ ಫೋನಲ್ಲಿ ಹೇಳಿದರು, ಮತ್ತೆ ಬಂದು ಕಾರ್ಡ್ ಕೊಟ್ಟು ಇಲ್ಲ ಬರಲೇಬೇಕು, ನೀವು ಯಾವ ಫಂಕ್ಷನ್ಗೆ ಕರೆದ್ರೂ ಬರಲ್ಲ ಅಕ್ಕ, ಮಿಸ್ ಮಾಡಬಾರ್ದು ಅಂತ ತುಂಬ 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 ಪ್ರೀತಿಯಿಂದ ಹೇಳ್ಬಿಟ್ಟು ಹೋಗಿದ್ದಾರೆ. ಸೊ ಇದಕ್ಕೂ ಕೂಡ ನಾಳೆ ಹೋಗಬೇಕು. ಸೊ ಟೂ ಡೇಸು ಕೂಡ ಫಂಕ್ಷನ್ ವ್ಲಾಗೇನೇ ಇರುತ್ತೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿ, ಹಾಗೆ ನೋಡ್ತಾ ಇರಿ ನನ್ನ ವ್ಲಾಗು. ಬನ್ನಿ ಈಗ ಹೊರಡ್ತಾ ಇದ್ದೀವಿ, ಹೊರಡೋಣ. ಸೊ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇವತ್ತು ಮ್ಯೂಸಿಕ್ ಡೇ ಇದೆ ಅಲ್ವಾ? ಸೊ ಅದಕ್ಕೆ ನನ್ನ ಮಗ ಇವತ್ತು ಹಾಫ್ ಡೇ ಸ್ಕೂಲ್ ಮುಗಿಸ್ಕೊಂಡು ಬಂದ. ಒಂದು ಸ್ಕೂಲಲ್ಲಿ ಪರ್ಫಾರ್ಮೆನ್ಸ್ ಎಲ್ಲನೂ ಕೂಡ ಇತ್ತು, ಎಲ್ಲ ಮುಗಿಸ್ಕೊಂಡು ಬಂದ. ಎಲ್ಲರಿಗೂ ಹ್ಯಾಪಿ ಮ್ಯೂಸಿಕ್ ಡೇ ಅಂತ ವಿಶ್ ಹೇಳ್ತೀನಿ. ನಮ್ಮ ಮನೇಲಿ ಮ್ಯೂಸಿಕ್ ಡೇ ಅಂದರೆ ಸ್ಪೆಷಲ್ಲೇನೆ. Let's go, ಬನ್ನಿ ಹೊರಡ್ತಾ ಇದ್ವಿ, ಈಗ ಹೊರಡೋಣ.
ಸೊ ಫೈನಲಿ ಹೊರಟಿದ್ದೀವಿ, ಅಮ್ಮ, ನಾನು, ಮಕ್ಕಳು. ನಿಯರ್ ಬೈಯೇ ಹತ್ರನೇ ಬೇಗ ಹೋಗ್ಬೋದು. ಸೊ ಅಮ್ಮನಿಗೆ ಕಾಲ್ ಮಾಡ್ತಾ ಇದ್ದಾರೆ ಅತ್ತೆ ಅವರೆಲ್ಲನೂ, ಬರ್ತಾ ಇದ್ದೀರಾ. ಅದಕ್ಕೂ ಮುಂಚೆ ಕೇಳ್ತಾ ಇರೋದು, ಕರ್ಕೊಂಬರ್ತಾ ಇದೀಯಾ ನೇತ್ರನ ಅಂತ. ಸೊ ಎಲ್ಲರೂ ಕೇಳ್ತಾ ಇರೋದು ಫಸ್ಟ್ ಅದೇ ಹೇಳ್ತಿರೋದು, ಅವಳನ್ನ ಫಸ್ಟ್ ಕರ್ಕೊಂಬ, ಅವಳು ಯಾಕೆ ಫಂಕ್ಷನ್ಸ್ಗೆ ಅಟೆಂಡ್ ಆಗ್ತಿಲ್ಲ ಅಂತ. ನನಗೂ ಎಲ್ಲೋ ಒಂದು ಕಡೆ ಖುಷಿ ಆಗ್ತಿದೆ, ನನ್ನ ಕಡೆ ಫಂಕ್ಷನಿಗೆ ಇವತ್ತು ಹೋಗ್ತಾ ಇದ್ದೀನಲ್ವಾ ಅಂತ. ಸೊ ನಾವು ಒಂದು ಲೈಫ್ ಸ್ಟೈಲ್ನ ಲೀಡ್ ಮಾಡ್ತಾ ಇರ್ತೀವಿ, ಸಡನ್ನಾಗಿ ಚೇಂಜ್ ಆಗಬೇಕು ಅಂದರೆ ನಮಗೂ ಟೈಮ್ ತೊಗೊಳುತ್ತೆ. ಹಾಗೆ ನನಗೂ ಕೂಡ ಟೈಮ್ ತೊಗೊಳಕ್ಕೂ ಮುಂಚೆ ಬೇಗನೆ ಚೆನ್ನಾಗಿ ನನಗೆ ಒಂದು ಟ್ರ್ಯಾಕ್ ಅಂದಾಗ ಕತ್ತಲೆ ಇರುತ್ತೆ, ಅದು ಓಪನ್ ಅಪ್ ಆಗಿ ನಮ್ಮನ್ನು ಟ್ರೀಟ್ ಮಾಡೋ ರೀತಿ ಆಗಿರ್ಬೋದು, ನನ್ನ ಪುಷ್ ಮಾಡೋ ರೀತಿ ಆಗಿರ್ಬೋದು, ಅದೆಲ್ಲ ಚೆನ್ನಾಗಿ ನನಗೆ ಸಪೋರ್ಟ್ ಇರೋದ್ರಿಂದ ಆ ಟ್ರ್ಯಾಕ್ ನನಗೆ ತುಂಬಾ ಸುಂದರವಾಗಿ ಕಾಣಿಸ್ತಾ ಇದೆ. ಹಾಗೆ ತುಂಬ ಚೆನ್ನಾಗಿ ಬೆಳಕು ಬೆಳಕು ಥರ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಸುಂದರವಾಗಿದೆ ಆ ಟ್ರ್ಯಾಕು ಅನ್ನೋ ರೀತಿಯಲ್ಲಿ ನನಗೆ ಸಪೋರ್ಟಿವ್ ಮಾಡಿ, ಹಾಗೆ ನನ್ನ ಇನ್ವೈಟ್ ಮಾಡ್ಕೊಳ್ಳೋ ರೀತಿ ಆಗಿರ್ಬೋದು, ನನ್ನನ್ನು ಟ್ರೀಟ್ ಮಾಡ್ತಾ ಇರೋ ರೀತಿ, ಮಾತಾಡಿಸ್ತಾ ಇರೋದು, ಎಂಟೈರ್ ಫ್ಯಾಮಿಲಿ ಮೆಂಬರ್ಸು, ಫ್ರೆಂಡ್ಸು, ಇದರಿಂದನೇ ನಾನು ಇವತ್ತು ಒಂದು ಆ ಮೈಂಡ್ ಸೆಟ್ಟಿಂದ ಈ ಮೈಂಡ್ ಡಿಪ್ರೆಷನ್ ಮೈಂಡಿಂದ ಬೇಗನೆ ಹೊರಗೆ ಬರೋಕ್ಕೆ ಕಾರಣ. ಸೊ ಬಂದಿದ ತಕ್ಷಣ ಕುತ್ಕೊಂಡು ತುಂಬ ಮಾತಾಡಿದ್ವಿ, ಅದೆಲ್ಲ ವೀಡಿಯೋ ಕ್ಲಿಪ್ಪಿಂಗ್ಸ್ ಮಿಸ್ ಆಯಿತು. ಎಲ್ಲರೂ ಒಂದೇ ಕೇಳಿದ್ದು, ಈ ನಡುವೆ ಎಲ್ಲ ನಮ್ಮ ಫಂಕ್ಷನ್ಗೆ ಯಾಕೆ ಬರಲಿಲ್ಲ, ನಮ್ಮ ಫಂಕ್ಷನ್ಗೆ ಯಾಕೆ ಬರಲಿಲ್ಲ ಅಂತ ಎಲ್ಲರೂ ಕೂಡ. ಸೊ ಫೈನಲಿ ಇವಾಗ ಇದಕ್ಕೆ ಬಂದಿದ್ದೀನಲ್ಲ, ನೆಕ್ಸ್ಟ್ ಬರ್ತೀನಿ ಬಿಡಿ ಅಂತ ಹೇಳಿ ಅತ್ತೆದಿರ ಜೊತೆ ಎಲ್ಲ ಒನ್ ಟು ಡಬಲ್ ಫೋಟೋಸು ಎಲ್ಲ ಮಾಡ್ಕೊಂಡ್ವಿ. ಈಗ ಹಾಗೆ ಅಪ್ಪನ ತಮ್ಮ ಬಂದಿದ್ದರು, ನಮ್ಮ ಚಿಕ್ಕಪ್ಪ ಅವರು. ಅವರು ಬೇಗ ಬಂದಿದ್ದರು, ಹೊರಡ್ತಾಯಿದ್ರು. ಅವ್ರ ಜೊತೆ ಎಲ್ಲ ಫೋಟೋಸ್ ವೀಡಿಯೋಸ್ ಮಾಡಿಕೊಂಡು, ಯಾಕಂದರೆ ನಾನು ಹೋಗಿದ್ದೆ ಲೇಟು, ನಂದೇನೆ ಲೇಟು, ಒಂದು ಒಂದೂವರೆ ಎರಡು ಗಂಟೆ ಆಗೋಯ್ತು. ಯಾಕಂದರೆ ನನಗೆ ಸೆಟ್ ಆಗಬೇಕು, ಹೋಗ್ಬೇಕು ಹೋಗ್ಬೇಕು ಅನ್ನೋದು. ಸೊ ಇದು ಯಾರ ಮದುವೆ ಅಂದರೆ ನಮ್ಮ ಅತ್ತೆ ಸೋದರತ್ತೆ ಮಗಳದು ರಿಸೆಪ್ಷನ್ನು. ಸೊ ನೋಡಿ ಊಟಗಳೆಲ್ಲನೂ ಮಾಡ್ತಾಯಿದ್ದೀವಿ, ಎಲ್ಲ ನಮ್ಮ ಫ್ಯಾಮಿಲೀಸು ಕೂತಿದ್ದೀವಿ. ಊಟಗಳು ಕೂಡ ತುಂಬಾ ಚೆನ್ನಾಗಿತ್ತು, ತುಂಬ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಈ ಥರ ಊಟ ಮಾಡ್ತಾಯಿದ್ದೀವಿ.
రాత్రికి జాగా ఫిల్ లాక తినిస్తా, రాత్రికి జాగా ఏమి ఖాళీ లేక
యజమాని ఇడిసే ఇడిసే ఏమే చూడు నా పెళ్ళం కాస్త.
ಸೊ ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಫಂಕ್ಷನ್ ಅಲ್ಲಿಗೆ ಬರ್ತಾ ಇದ್ದೀವಿ. ಸೊ ನೋಡಿ ಇವ್ರು ಮೂರು ಜನ ಬಂದು ನಮ್ಮ ಅತ್ತೆದಿರು, ನಮ್ಮ ಅಮ್ಮಂಗೆ ಸೋದ್ರ ಮಾವನ ಮಕ್ಕಳು. ಸೊ ಇವ್ರದ್ದು ಇದ್ದಿದ್ದೇ ಯಾವಾಗೂ ನಮ್ಮಮ್ಮ ಇವರು ಸೇರಿದ್ರೆ ಕಾಮಿಡಿ, ಕಿತ್ತಾಡೋದು, ಅದು ಇದು ನಕ್ಕೊಂಡು ಈ ಥರನೇ ನಾವು ಮಾತಾಡೋದು. ಯಾರಿಗ್ಯಾರು ಒಬ್ರಿಗೊಬ್ರು ಬೇಜಾರು ಮಾಡ್ಕೊಳ್ಳಲ್ಲ. ಸೊ ಬಂದು ಕುತ್ಕೊಂಡ್ವಿ, ಹೋಗೋಣ ಅಂದರೆ ಅತ್ತೆದಿರು ಬಂದಿರೋದೇ ಅಪರೂಪಕ್ಕೆ, ಇಲ್ಲಿಂದ ಇಲ್ಲಿಗೆ ಎಷ್ಟೊತ್ತು ಹೋಗಬೇಕು, ಕೂರು ಇನ್ನೊಂದು ಸ್ವಲ್ಪ ಹೊತ್ತು ಅಂತ ಎಲ್ಲ ಮಾತಾಡ್ತಾ ಇದ್ದೀವಿ. ಹಾಗೆ ನಮ್ಮ ಅತ್ತೆದಿರು ಇಬ್ಬರು ಹೆಣ್ಮಕ್ಳಿಗೆ ಮೊನ್ನೆ ರೀಸೆಂಟಾಗಿ ಮದುವೆ ಆಯಿತು, ನಾನು ಹೋಗಿರಲಿಲ್ಲ. ಸೊ ಆ ಮದುವೆ ಹೆಣ್ಣು ಗಂಡನ್ನ ಕೂಡ ನಿಮಗೆ ಪರಿಚಯ ಮಾಡಿಕೊಡ್ತೀನಿ, ಬನ್ನಿ ನೋಡೋಣ. ಇವಾಗ ಅವ್ರನ್ನ ಕೂಡ ಮಾತಾಡಿಸ್ತೀನಿ. ಸೊ ಫೈನಲಿ ಮದುವೆ ಹೆಣ್ಣು ಗಂಡನ್ನೆಲ್ಲ ಮಾತಾಡ್ಸಿದ್ವಿ. ನನಗೊಂದು ಕಡೆ ಮುಜುಗರ, ಮುಂಚೆ ಅಷ್ಟು ನನಗೇನೋ ಒಂಥರ ಗೊತ್ತಿಲ್ಲ ನನ್ನ ಮೈಂಡ್ ಸೆಟ್ಟಲ್ಲಿ ಏನಿದೆಯೋ, ಬಟ್ ಎಲ್ಲರೂ ನನ್ನ ಇನ್ವೈಟ್ ಮಾಡ್ಕೊಳ್ಳೋ ರೀತಿ ನಾನು ಮಾತಾಡಿಸ್ತಿರೋದಾಗಲಿ. ಸೊ ನೋಡಿ ಅಲ್ಲೂ ಇವಾಗ ನಮ್ಮ ಅಣ್ಣನ ಮತ್ತಿಗೆ ಬಂದಿದ್ದರು, ಅವ್ರನ್ನ ಕೂಡ ಮಾತಾಡಿಸ್ತಾ ಇದ್ದೀನಿ. ಹಾಗೆ ನಮ್ಮ ಸೋದರತ್ತೆ ಒಬ್ಬರು, ಎಷ್ಟೊಂದು ವೀಡಿಯೋಸ್ ಕ್ಲಿಪ್ಪಿಂಗ್ ಮಿಸ್ ಮಾಡಿದ್ದೀನಿ, ಜಾಸ್ತಿ ನಾನು ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ನನ್ನ ಮಗ ಏನು ಮಾಡಿಕೊಟ್ಟಿದ್ದಾನೋ ಅದನ್ನ ಶೇರ್ ಮಾಡ್ತಾಯಿದ್ದೀನಿ. ನನಗೆ ಎಲ್ಲೋ ನಾಚಿಕೆ, ಎಲ್ಲರೂ ಪುಷ್ ಮಾಡ್ತಿದ್ದಾರೆ, ಎಲ್ಲಿ ವೀಡಿಯೋ ವೀಡಿಯೋ ಮಾಡು, ಎಲ್ಲಿ ಮೊಬೈಲು, ನಮ್ಮನ್ನೆಲ್ಲ ತೆಗಿಯಲ್ವಾ ಅಂತ.
ಈ ಥರ ನನ್ನನ್ನು ಇಷ್ಟು ಚೆನ್ನಾಗಿ ನನ್ನ ಒಂದು ಮನಸ್ಥಿತಿನ ಅರ್ಥ ಮಾಡ್ಕೊಂಡಿದ್ದಾರೆ ಅಂದರೆ ನಮ್ಮ ಅತ್ತೆ ನೋಡಿ, ಇವರು ಕೂಡ ನಮ್ಮ ಸೋದರತ್ತೆ. ನಾನು ಹಳೆ ವಿಡಿಯೋದಲ್ಲೇ ಹೇಳಿದ್ದೀನಿ. ಸೊ ಫೈನಲಿ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಈಗ ನಾಲ್ಕು ನಾಲ್ಕೂವರೆ ಆಯಿತು, ಈಗ ಹೊರಡ್ತಾ ಇದ್ದೀವಿ ಮನೆಗೆ. ಫೈನಲ್ ಆಗಿ ಫೋಟೋ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. I hope ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದಲ್ಲಿ like, share and comment. Next ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ. ಬಾಯ್.